ಬೇಡಿಕೊಳ್ಳೋದಾದ್ರೆ ಬೇಡಿಕೊಳ್ಳ್ರಿ ಅಂತ ಹೇಳ್ತದಾನೆ. ನಾವು ದೇವರ ಬಳಿಗೆ ಬರ್ತಾ ಇದ್ದೀವಿ, ನಾವೇನು ಬೇಡಿಕೊಳ್ತಾ ಇದ್ದೀವಿ ಅಂತಂದಾಗ ಆತನಂತೆ ನಾವು ನಡೆಯಬೇಕು, ಆತನ ಮಕ್ಕಳಾಗಬೇಕು, ಆತನ ಸ್ವರೂಪದಲ್ಲಿ ನಾವು ಬರಬೇಕಂತೇಳಿ ಆತನ ಇಷ್ಟಪಡ್ತಾ ಇದ್ದಾನೆ. ನೋಡ್ರಿ, ಇವತ್ತು ನಮ್ಮ ಕ್ರಿಯೆಗಳಿಂದ ನಾವು ತೋರಿಸ್ಬೇಕಂತ ಹೇಳ್ತಾನೆ. ನಾವು ಮುಂದೆ ಹಂಗೆ ವಾಕ್ಯ ಭಾಗದಲ್ಲಿ ನಾವು ಯಾವ ರೀತಿಯಿಂದ ಆತನ ಮೂಲಕ ನಾವು ಕಲಿಬೋದು ಎಂಬುದರ ಮೂಲಕ ಸ್ಪಷ್ಟವಾಗಿ ಮುಂದಿನ ಅಧ್ಯಾಯಗಳಲ್ಲಿ ಆತನು ತಿಳಿಸ್ತಾ ಇದ್ದಾನೆ. ನಾವು ಇಬ್ರಿಯರ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯದಲ್ಲಿ ನಮಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಾವು ಹೇಗೆ ನಾವು ಕ್ರಿಸ್ತನಲ್ಲಿ ಕಲಿಬೇಕು, ನಾವು ಒಬ್ಬರಿಗೊಬ್ಬರು ನಾವು ಹೆಂಗ ನಾವು ಜೀವಿಸಬೇಕೆಂಬುದರ ಮೂಲಕ ಇಲ್ಲಿ ಇಬ್ರಿಯರವರ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಹದಿಮೂರನೇ ವಚನ ಒಂದನೇ ವಚನದಿಂದ ಓದ್ರಿ.
ಸಹೋದರ ಸ್ನೇಹವು ನೆಲೆಯಾಗಿರಲಿ.
ಹಾಂ
ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯದಿರಿ ಮರೆಯಬೇಡಿರಿ.
ಹಾಂ ಹಾಂ
ಅದನ್ನು ಮಾಡುವುದರಲ್ಲಿ ಕೆಲವರು ತಿಳಿಯದೆ ದೇವದೂತರನ್ನು ಸತ್ಕರಿಸುತ್ತಾರೆ.
ಸಾಕು ನೋಡ್ರಿ, ನಾವು ಆತನ ಕ್ರಿಯೆಗಳು ನಾವು ಮಾಡಬೇಕಪ್ಪ ಅಂದರೆ ಸಹೋದರ ಸ್ನೇಹವು ನೆಲೆಯಾಗಿರಲಿ ಅಂತ ಹೇಳ್ತಾನೆ. ಕ್ರಿಸ್ತನ ಹೇಳ್ತಾನೆ, ಎಲ್ಲಿ ಇಬ್ಬರು ಮೂವರು ನನ್ನಲ್ಲಿ ಸೇರಿ ಬರ್ತೀರೋ ನಾನು ನಿಮ್ಮ ಮಧ್ಯದಲ್ಲಿ ಇರ್ತೀನಿ. ನಾವು ಸೇರಿ ಬಂದಮೇಲೆ ನಾವೇನು ಮಾಡಬೇಕು? ಯೇಸು ಕ್ರಿಸ್ತನ ಹೇಳ್ತಾ ಇದ್ದಾನೆ, ಹಾಗೆ ನಿನ್ನಂತೆ ನಿನ್ನ ನೆರೆಯವರನ್ನು ಪ್ರೀತಿ ಮಾಡಂಬುದ್ರ ಮೂಲಕ ನಮಗೆ ತೋರಿಸ್ತಾ ಇದ್ದಾನೆ. ಇಲ್ಲಿ ನಾವು ಅತಿಥಿ ಸತ್ಕಾರ, ನಾವು ಯಾವಾಗಾದರೂ ಒಬ್ಬರನ್ನೊಬ್ಬರನ್ನು ನಾವು ಸೇರಿಸ್ಕೊಳ್ತಾ ಇದೀವೋ, ನಮಗಿದ್ದದ್ರಲ್ಲಿ ಅವ್ರಿಗೆ ಒಬ್ರಿಗೊಬ್ರು ನಾವು ಸೇರ್ ಮಾಡ್ಕೊಳ್ತೀವೋ, ಅವರಿಗೆ ಕ್ರಿಸ್ತನನ್ನು ಆತನು ಮಾಡಿದಂಥದ್ದನ್ನು ಒಬ್ಬರಿಗೊಬ್ಬರು ನಾವು ಸೇರಿಸಿಕೊಳ್ಳೋದರ ಮೂಲಕ ನಮ್ಮಲ್ಲಿ ಸಹೋದರ ಅನ್ಯೋನ್ಯತೆ ಒಂದಾಗಿರ್ತದೆ ಅಂತ ಹೇಳ್ತದೆ. ಇಲ್ಲಿ ನಾವು ನೋಡ್ರಿ, ನಾವು ಮುಂದೆ ಕೀರ್ತನೆ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಸಹೋದರರು ಒಂದಾಗಿರುವುದು ಎಷ್ಟೋ ರಮ್ಯವಾದದ್ದು, ಮಧುರವಾದ್ದು ಅಂತ ಹೇಳ್ತದೆ. ನಾವು ನೋಡ್ರಿ, ಇಲ್ಲಿ ಒಬ್ಬರಿಗೊಬ್ಬರು ಇವತ್ತು ನಾವು ಸೇರಿ ಬರೋದ್ರ ಮೂಲಕ ನಮ್ಮಲ್ಲಿ ದೇವರು ಅಡಕವಾಗಿದ್ದಾನೆ ಅಂತ ಹೇಳ್ತದೆ. ಇಲ್ಲಿ ನಮ್ಮೆಲ್ಲರನ್ನು ಒಟ್ಟಿಗೆ ಸೇರಿಸೋದ್ರ ಮೂಲಕ, ನಮ್ಮ ಸಂಗಡ ದೇವರಿರೋದ್ರ ಮೂಲಕ, ನಾವು ಆತನನ್ನು ಮಹಿಮೆ ಪಡಿಸೋದ್ರ ಮೂಲಕ ನಮ್ಮೊಟ್ಟಿಗೆ ಸೇರಿರ್ತಾನಂತ ಹೇಳ್ತದೆ. ಅದಕ್ಕೋಸ್ಕರ ನಾವು ನೋಡ್ತಾ ನೋಡ್ರಿ, ಮುಂದೆ ಮುಂದೆ ನಾವು ಓದುವುದಾದರೆ ಅದೇ ಓದ್ರಿ, ಅದೇ ಮೂರನೇ ವಚನದಲ್ಲಿ.
ಸೆರೆಯವರ ಸಂಗಡ ನೀವು ಜೊತೆ ಸೆರೆಯವರೆಂದು ಭಾವಿಸಿಕೊಂಡು ಅವರನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ನಿಮಗೂ ಅನ್ಯಾಯ ಸಂಭವಿಸಿದೆಂದು ತಿಳಿದು ಅನ್ಯಾಯ ಅನುಭವಿಸುವವರಿಗೆ ನೆನೆಸಿರಿ.
ಹಾಂ, ಇಲ್ಲಿ ಏನು ಮಾಡ್ಬೇಕಂತ ಅತಿಥಿ ಸತ್ಕಾರ ಮಾಡಬೇಕು, ಅವ್ರ ಯೋಗ ಸಮಾಚಾರಗಳು ಕೇಳಬೇಕು, ಅವ್ರ ಪರಿಸ್ಥಿತಿಗಳು ಏನಿದಾವೆ ಅಂತ ನೋಡಬೇಕು. ಒಬ್ಬರನ್ನೊಬ್ಬರು ನಾವೆಲ್ಲಿ ಒಬ್ಬರನ್ನೊಬ್ಬರನ್ನ ಪರಿಚಯ ಮಾಡ್ಕೊಳ್ಬೇಕಂತ ಹೇಳ್ತಾನೆ. ಸಹೋದರ ಸ್ನೇಹ ಅದೇ. ನಾವು ದೇವರನ್ನ ಪ್ರೀತಿ ನಾವು ಕಾಣುವಂಥದ್ದು ಏನಂತಂದ್ರೆ ಮೊದಲನೇದಾಗಿ ಪ್ರೀತಿ. ಕೊರಿಂಥ ಪುಸ್ತಕದಲ್ಲಿ ನಾವು ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಅಲ್ಲಿ ಹೇಳ್ತದನ ಪ್ರೀತಿಯ ಶ್ರೇಷ್ಠತೆ ನಮಗೆ ತೋರಿಸ್ತಾ ಇದ್ದಾನೆ. ಯಾಕಂದರೆ ದೇವರು ನಮ್ಮನ್ನು ತಿಳಿಲಾರ್ದೆ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ.
ಯಾಕಂದರೆ ನಾವು ಒಂದು ವೇಳೆ ದೇವರು ನಮ್ಮನ್ನು ಕೈ ಹಿಡಿಯಲಿದ್ದರೆ ನಾವು ಜೀವಿಸ್ಲಿಕ್ಕೆ ಆಗ್ತಿದ್ದಿಲ್ಲ. ಆದರೆ ಆತನ ಪ್ರೀತಿ ನಮ್ಮಲ್ಲಿ ಹಾಕಿರೋದ್ರಿಂದ ನಾನು ನಿಮ್ಮನ್ನು ಪ್ರೀತಿಸಿದ ಹಾಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಒಬ್ಬರನ್ನೊಬ್ಬರು ಕ್ಷಮಿಸಿರಿ, ಒಬ್ಬರನ್ನೊಬ್ಬರು ಸೇರಿಸ್ಕೊಳ್ರಿ. ಯಾಕಂತಂದರೆ ನನ್ನ ಹೆಸರಿನಲ್ಲಿ ಬಂದವರನ್ನು ನೀವು ಸೇರಿಸ್ಕೊಳ್ಳೋದಾದರೆ ನನ್ನನ್ನೇ ಸೇರಿಸ್ಕೊಳ್ರಿ ಅಂತ ಹೇಳ್ತಾನೆ. ಅಪೊಸ್ತಲರಿಗೆ ಹೇಳ್ತಾ ಇದ್ದಾನ, ನೋಡ್ರಿ, ನೀವು ಹೋಗಿ ಮುಂದೆ ಸೇವೆ ಮಾಡೋದಕ್ಕೆ ಹೋದಾಗ ಅಲ್ಲಿ ನೀವು ನನ್ನ ಹೆಸರಿನಲ್ಲಿ ನಿಮ್ಮನ್ನು ಸೇರಿಸ್ಕೊಳ್ಳೋದಾದರೆ ಅವ್ರು ನನ್ನನ್ನೇ ಸೇರಿಸ್ಕೊಂಡಿದ್ದಾರೆ. ಒಂದು ವೇಳೆ ಅವರು ಸೇರಿಸ್ಕೊಳ್ಳದಿದ್ದರೆ ಹೋಗ್ಬಿಡ್ರಿ, ಅಲ್ಲಿಂದ ಮತ್ತೆ ಆಶೀರ್ವಾದ ವಾಪಸ್ಸು ಅದು ನಿಮ್ಮಿಂದೇ ಹೋಗ್ತೈತೆ ಅಂತ ಹೇಳ್ತಾ ಇದ್ದಾನ. ನೋಡ್ರಿ, ಇಲ್ಲಿ ನಾವು ಅನ್ಯೋನ್ಯತೆಯಲ್ಲಿ ನಾವು ಸೇರಿ ಬರಬೇಕೆಂಬುದರ ಮೂಲಕ ದೇವರ ವಾಕ್ಯ ನಮಗೆ ತಿಳಿಸ್ತಾ ಇದೆ. ಹಾಗೆ ನಾವು ಒಬ್ಬರಿಗೊಬ್ಬರು ಪರಸ್ಪರವಾಗಿ ನಾವು ಅವರ ಯೋಗ ಸಮಾಚಾರವನ್ನು ತಿಳ್ಕೊಳ್ಬೇಕಂತ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಇಲ್ಲಿ ಮುಂದೆ ಆರನೇ ವಚನದಲ್ಲಿ ಹೋದ್ರಿ.
ಕರ್ತನು ನನ್ನ ಸಹಾಯಕನು, ಭಯಪಡೆನು, ಮನುಷ್ಯನು ನನಗೆ ಏನು ಮಾಡಾನು ಎಂದು ನಾವು ಧೈರ್ಯವಾಗಿ ಹೇಳಬಲ್ಲೆವು.
ಹ್ಮ್
ನಿಮಗೆ ದೇವರ ವಾಕ್ಯವನ್ನು ತಿಳಿಸಿದ ನಿಮ್ಮ ಸಭಾ ನಾಯಕರನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ಅವರು ಯಾವ ರೀತಿಯಿಂದ ನಡೆದುಕೊಂಡು ಪ್ರಾಣ ಬಿಟ್ಟಿ ಪ್ರಾಣ ಬಿಟ್ಟರೆಂಬುದನ್ನು ಆಲೋಚಿಸಿರಿ. ಅವರ ನಂಬಿಕೆಯನ್ನು ಅನುಸರಿಸಿರಿ. ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ, ನಿರಂತರವೂ ಹಾಗೇ ಇರುವನು. ನಾನ ನಾನಾ ವಿಧವಾದ ಅನ್ಯೋ ಅನ್ಯೋ ಅನ್ಯೋಪದೇಶಗಳ ಸೆಳವಿಗೆ ಸಿಕ್ಕಬೇಡಿರಿ. ದೇವರ ಕೃಪೆಯನ್ನು ಆತುಕೊಂಡು ಮನಸ್ಸನ್ನು ದೃಢ ಮಾಡಿಕೊಳ್ಳುವುದು ಉತ್ತಮವಷ್ಟೇ. ಭೋಜನ ಪದ ಪದಾರ್ಥಗಳನ್ನು ವಿಶೇಷಿಸುವುದರಿಂದ ಅದು ಆಗುವುದಿಲ್ಲ. ಭೋಜನ ಪದಾರ್ಥಗಳನ್ನು ವಿಶೇಷಿಸಿ ನಡೆದವನು ಏನೂ ಪ್ರಯೋಜನ ಹೊಂದ ಹೊಂದಲಿಲ್ಲ. ನಮಗೊಂದು ಯಜ್ಞವೇದಿ ಉಂಟು. ಈ ವೇದಿಯು ಪದಾರ್ಥಗಳನ್ನು ತಿನ್ನುವುದಕ್ಕೆ ಯೆಹೂದ್ಯರ ಗಡ ಗುಡಾರದಲ್ಲಿ ಸೇವೆಯನ್ನು ನಡೆಸುವವರಿಗೆ ಹಕ್ಕಿಲ್ಲ. ಮಹಾಯಾಜಕನು ದೋಷ ಪರಿಹಾರಕ ಯಜ್ಞದ ಪಶುಗಳ ರಕ್ತವನ್ನು ತೆಗೆದುಕೊಂಡು ಪವಿತ್ರ ಸ್ಥಾನದೊಳಗೆ ಹೋಗಲು ಆ ಪಶುಗಳ ದೇಹಗಳು ಪಾಳೆಯದ ಆಚೆ ಸುಡಲ್ಪಡುತ್ತವ ಸುಡಲ್ಪಡುತ್ತಾವಲ್ಲ. ಅದರಂತೆ ಯೇಸು ಕೂಡ ಸ್ವಂತ ರಕ್ತದಿಂದ ತನ್ನ ಜನರನ್ನು ಪವಿತ್ರ ಪಡೆಯುವುದಕ್ಕೋಸ್ಕರ ಪಟ್ಟಣದ ಹೊರಗೆ ಸತ್ತನು. ಆದುದರಿಂದ ನಾವು ಆತನ ನಿಮಿತ್ತ ಉಂಟಾಗುವ ನಿಂದೆಯನ್ನು ತಾಳಿಕೊಳ್ಳುವವರಾಗಿ ಪಾಳೆಯದ ಆಚೆ ಆತನ ಬಳಿಗೆ ಹೊರಟು ಹೋಗೋಣ. ಯಾಕೆಂದರೆ ಇಹದಲ್ಲಿ ಶಾಶ್ವತವಾದ ಪಟ್ಟಣವು ನಮಗಿಲ್ಲ, ಇನ್ನು ಮುಂದೆ ಆಗುವ ಪಟ್ಟಣವನ್ನು ಹಾರೈಸುತ್ತಾ ಇದ್ದೇವೆ. ಆದುದರಿಂದ ನಾವು ಮೂಲ ಆತನ ಮೂಲಕವಾಗಿಯೇ ದೇವರಿಗೆ ಸ್ತೋತ್ರಯಜ್ಞವನ್ನು ಎಡಬಿಡದೆ ಸಮರ್ಪಿಸೋಣ. ಆತನು ಕರ್ತನೆಂದು ಬಾಯಿಂದ ಪ್ರತಿಷ್ಠೆ ಮಾಡಿ ಮಾಡುವುದೇ ನಾವು ಅರ್ಪಿಸುವ ಯಜ್ಞವಾಗಿದೆ. ಇದಲ್ಲದೆ ಪರೋಪಕಾರವನ್ನು ದಾನ ದಾನ ಧರ್ಮವನ್ನು ಮರೆಯಬೇಡಿರಿ. ಇವೇ ದೇವರಿಗೆ ಸಮರ್ಪಕವಾದ ಯಜ್ಞಗಳು. ನಿಮ್ಮ ಸಭಾನಾಯಕರ ಮಾತನ್ನು ಕೇಳಿರಿ, ಅವರಿಗೆ ಅಧೀನರಾಗಿರಿ. ಅವರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನು ಕಾಯುವವರಾಗಿದ್ದಾರೆ. ಅವರು ವ್ಯಸನ ಪಡದೆ ಸಂತೋಷದಿಂದ ಇದನ್ನು ಮಾಡುವಂತೆ ನೋಡಿರಿ. ಅವರು ವ್ಯಸನದಿಂದಿರುವುದು ನಿಮಗೆ ಪ್ರಯೋಜನಕರವಾದದ್ದಲ್ಲ.
ದೇವರ ನಾಮಕ್ಕೆ ಸ್ತೋತ್ರದಲ್ಲಿ ಎಷ್ಟು ಸ್ಪಷ್ಟವಾಗಿ ಇಲ್ಲಿ ತಿಳಿಸಲ್ಪಡ್ತದೆ. ಇಬ್ರಿಯ ಪತ್ರಿಕೆಯಲ್ಲಿ ಹದಿಮೂರನೇ ಅಧ್ಯಾಯದಲ್ಲಿ ನೀವು ಓದುವುದಾದರೆ ಅಲ್ಲಿ ಪೂರ್ಣ ಅಧ್ಯಾಯ ನಮಗೆ ಅಲ್ಲಿ ಹದಿನೇಳನೇ ವಚನದವರೆಗೆ ಸ್ಪಷ್ಟವಾಗಿ ಹೇಳ್ತದೆ. ಯೇಸುವಿನ ಶಿಷ್ಯರು ಸುನಡತೆ ಉಳ್ಳವರಾಗಿರಬೇಕು ಎಂಬುದರ ಪೀಠಿಕೆ ಬರೆದು ಕೆಳಗ ಆತನನ್ನು ಹಿಂಬಾಲಿಸುವವರು ಯಾವ ರೀತಿಯಿಂದ ಇರಬೇಕೆಂಬುದರ ಮೂಲಕ ಬರೆದಿದೆ. ಅಲ್ಲಿ ಸಹೋದರ ಸ್ನೇಹ ನೆಲೆಯಾಗಿರಲಿ, ಒಬ್ಬರೊಬ್ಬರು ಯೋಗ ಸಮಾಚಾರ ಅವ್ರದ್ದು ನಾನು ಹಿಡ್ಕಂದ್ರೆ ಏನಾಯ್ತು ಬಿಡಪ್ಪ ಅನ್ನೋಂಗಿಲ್ಲ, ಕೈಲಾದಟ್ಟು ಅದರಿಂದ ಅವ್ರ ಪರಿಸ್ಥಿತಿ ಹೊರಗೆ ಬರುವಂಥದ್ದನ್ನು ನಾವು ನೋಡಬೇಕು. ಯಾಕಂತಂದರೆ ಇಲ್ಲಿ ಕ್ರಿಯೆಗಳಂತ ಹೇಳ್ತದಾನೆ ಯೇಸು ಕ್ರಿಸ್ತನು. ಬರೀ ನೀವು ಅವರಿಗೆ ಒಬ್ರಿಗೊಬ್ರು ನೀವು ನನ್ನ ಹೆಸರಿನಲ್ಲಿ ಏನು ಮಾಡಿದ್ರೆ ಅದು ನನಗೆ ಮಾಡಿದಂಗೆ ಅಂತ ಹೇಳ್ತದಾನ. ಇಲ್ಲಿ ಹೋಗಿ ಕೆಲವ್ರು ಹೇಳ್ತಾ ಇದಾರ, ಹೋಗ್ರಿ ಬೆಂಕಿ ಕಾಯಿಸ್ಕೊಳ್ರಿ, ಹೋಗ್ರಿ ನಿಮ್ಮನ್ನು ನೀವು ನೋಡ್ಕೊಳ್ರಿ ಅನ್ಬೋದು. ಆದರೆ ಅನಬಾರ್ದು. ಅಲ್ಲಿ ನಮ್ಮ ಕೈಲಾದಟ್ಟು ಅವರಿಗೆ ನಾವು ಸಹಾಯ ಮಾಡಲೇಬೇಕು. ಅದಕ್ಕೋಸ್ಕರ ಹೇಳ್ತಾನೆ ಯೇಸು ಕ್ರಿಸ್ತನು, ತನ್ನ ಕ್ರಿಯೆ ನಿಮ್ಮ ಕ್ರಿಯೆಗಳಿಂದ ನಡೆದು ನನಗೆ ತೋರಿಸ್ರಿ, ಯಾಕಂದರೆ ನಾನು ನಿಮಗೆ ಪ್ರತಿಫಲ ಕೊಡ್ತೇನೆ, ನನ್ನ ತಂದೆಯ ರಾಜ್ಯದಲ್ಲಿ ನಾನು ನಿಮಗೆ ಬಹುಮಾನ ಕೊಡ್ತೇನೆ ಅಂತ ಹೇಳ್ತಾನೆ. ಅದು ಆತ್ಮಿಕವಾಗಿ ನಮಗೆ ದೇವರಿಗಾಗಿ ಜೀವಿಸಿ ನಡೆದ್ರೆ ನಮಗೆ ಸಿಗುತ್ತದೆ ನೋಡ್ರಿ. ಅದಕ್ಕೋಸ್ಕರವಾಗಿ ಇಲ್ಲಿ ಸುಂದರವಾಗಿ ಬರೆಯಲ್ಪಟ್ಟಿದೆ. ನಮ್ಮಲ್ಲಿ ಕ್ರಿಯೆಗಳನ್ನು ದೇವರು ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾನೆ. ಯಾಕಂದರೆ ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡೋದಾದರೆ ಇನ್ನು ಮೇಲೆ ಆತನ ಎಲ್ಲ ಸುಕೃತ್ಯಗಳು ಆ ದೇವರ ಬಳಿಗೆ ಆತನಿಂದನೇ ಬರ್ತದೆ ಅಂತ ಹೇಳ್ತಾ ಇದ್ದಾನ. ಇಲ್ಲಿ ನಾವು ದೇಹ ನೋಡ್ತಾ ಇಲ್ಲ, ನಾವು ದೇಹ ಇಟ್ಟುಬಿಡ್ತಾರ ಆ ಮಣ್ಣಲ್ಲಿ, ಆದರೆ ಆತನು ಸುಕೃತ್ಯಗಳು ಅಂತ ಹೇಳ್ತಾ ಇದ್ದಾನ. ಏನು ಒಳ್ಳೆ ಕೆಲಸಗಳೇ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಯೇಸು ಕ್ರಿಸ್ತನು ತಾನು ಸಾಯುವ ಕಾಲದಲ್ಲಿ ಅಲ್ಲಿ ಪ್ರತಿಯೊಬ್ಬೊಬ್ಬರಿಗೆ ಆ ತಾಯಿಗೆ ಶಿಷ್ಯರಿಗೆ ಪರಿಚಯ ಮಾಡಿಸ್ತಾ ಇದ್ದಾನ. ಅಮ್ಮ, ಇನ್ನು ಮೇಲೆ ಇವರೇ ನಿನ್ನ ಮಕ್ಕಳು ಅಂತ ಅಪೊಸ್ತಲರಿಗೆ ಹೇಳ್ತಾನ. ಇನ್ನು ಮೇಲೆ ನನ್ನ ತಾಯಲ್ಲ ನಿನ್ನ ತಾಯಿ ಅಂತೇಳಿ ನೋಡಂತ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಪರಿಚಯ ಮಾಡಿಸ್ತಾ ಇದ್ದಾನೆ. ಇವತ್ತು ನಾವು ಯಾಕೆ ಆ ರೀತಿ ನಮಗೆ ಮನೋಭಾವನೆ ಬರಲಿಕ್ಕಿಲ್ಲ? ಯಾಕಂದ್ರೆ ದೇವರು ನಮ್ಮ ಮೇಲೆ ಕರುಣೆ ಇಲ್ಲ ಇದೆ. ಯಾಕಂದ್ರೆ ದೇವರ ವಾತ್ಸಲ್ಯ ಪ್ರೀತಿ ನಮ್ಮಲ್ಲಿರೋದ್ರಿಂದ ನಾವು ಬರೇ ಬಾಯಿ ವಿಚಾರದಿಂದ ಹೇಳೋಂಥದ್ದಲ್ಲ, ನಾವು ಕ್ರಿಯೆಗಳಿಂದ ಮಾಡಿ ತೋರಿಸ್ಬೇಕಂತ ಹೇಳ್ತಾ ಇದ್ದಾನ. ಹದಿಮೂರನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾನ, ಈಗೋ ನೋಡು ನಾನು ಈಗಲೂ ನಿರಂತರ ಸದಾಕಾಲ ನಿಮ್ಮ ಸಂಗಡ ಇರ್ತೇನೆ ಅಂತ ಹೇಳ್ತಾನ. ದೇವರಿಗಾಗಿ ನಾವು ನಡೀಬೇಕು, ನಾವು ಜೀವಿಸ್ಬೇಕು. ನನ್ನ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಇಲ್ಲಿ ನೋಡ್ರಿ, ನಮ್ಮ ಒಂದು ಒಳ್ಳೆಯ ಕಾರ್ಯಗಳನ್ನು ನೋಡಿ ತಂದೆಯಾದ ದೇವರಿಗೆ ಮಹಿಮೆ ಆಗುತ್ತದೆ ಅಂತ ಹೇಳ್ತಾ ಇದ್ದಾನ. ಹಾಗೆ ಮುಂದೆ ನಾವು ಇನ್ನೊಂದು ವಾಕ್ಯ ನಾವು ನೋಡಿಕೊಳ್ಳೋಣ. ಇದಕ್ಕೆ ಅನುಸರಿಸುವಂಥದ್ದು ವಾಕ್ಯ ನಾವು ಯಾವ ರೀತಿಯಿಂದ ನಾವು ನಡೆದುಕೊಳ್ಳಬೇಕು ಎಂಬುದರ ಮೂಲಕ ನಮಗೆ ತಿಳಿಸ್ತಾ ಇದ್ದಾನೆ ಕರ್ತನು. ಅದೇ ಯಾಕೋಬನ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದಿಂದ ಹಿಡಿದು ಸ್ವಲ್ಪವನ್ನು ನಾವು ಓದಿಕೊಳ್ಳೋಣ.
ನನ್ನ ಸಹೋದರರೇ, ಒಬ್ಬನು ತನಗೆ ನಂಬಿಕೆಯುಂಟೆಂದು ಹೇಳಿಕೊಂಡು ತಕ್ಕ ಕ್ರಿಯೆಗಳಿಲ್ಲದವನಾಗಿದ್ದರೆ ಪ್ರಯೋಜನವೇನು? ಅಂತ ನಂಬಿಕೆಯು ಅವನನ್ನು ರಕ್ಷಿಸುವುದು? ಒಬ್ಬ ಸಹೋದರನಿಗೆ ಇಲ್ಲವೇ ಒಬ್ಬ ಸಹೋದರಿಗೆ ಬಟ್ಟೆಯು ಆ ದಿನದ ಆಹಾರವೂ ಇಲ್ಲದೆ ಇರುವಾಗ ನಿಮ್ಮಲ್ಲಿ ಒಬ್ಬನು ಅವರಿಗೆ ದೇಹಕ್ಕೆ ಬೇಕಾದದ್ದನ್ನು ಕೊಡದೆ ಸಮಾಧಾನದಿಂದ ಹೋಗಿರಿ, ಬೆಂಕಿ ಕಾಯಿಸಿಕೊಳ್ಳಿ, ಹೊಟ್ಟೆ ತುಂಬಿಸಿಕೊಳ್ಳಿ ಎಂದು ಬರೀ ಮಾತು ಹೇಳಿದರೆ ಪ್ರಯೋಜನವೇನು? ಹಾಗೆಯೇ ಕ್ರಿಯೆಗಳಿಲ್ಲ ಕ್ರಿಯೆಗಳಿಲ್ಲದಿದ್ದರೆ ನಂಬಿಕೆಯು ತನ್ನಲ್ಲಿ ಜೀವವಿಲ್ಲದ್ದು. ಈಗೆಲ್ಲ ಈಗಲ್ಲವಾದರೆ ಒಬ್ಬ ಮನುಷ್ಯನು ನಿನಗೆ ನಂಬಿಕೆಯುಂಟು, ನನಗೆ ಕ್ರಿಯೆಗಳುಂಟು, ನಾನು ನನ್ನ ಕ್ರಿಯೆಗಳ ಮುಖಾಂತರ ನನ್ನ ನಂಬಿಕೆಯನ್ನು ನಿನಗೆ ತೋರಿಸುತ್ತೇನೆ, ನೀನು ಕ್ರಿಯೆಗಳಿಲ್ಲ ಕ್ರಿಯೆಗಳಿಲ್ಲದೆ ನಿನ್ನ ನಂಬಿಕೆಯನ್ನು ನನಗೆ ತೋರಿಸು ನೋಡೋಣ ಎಂದು ಹೇಳುವನಲ್ಲವೇ? ದೇವರು ಒಬ್ಬನೇ ಎಂದು ನೀನು ನಂಬುವನು, ಹಾಗೆಯೇ ನಂಬುವುದು ಒಳ್ಳೆಯದು. ದೆವ್ವಗಳು ಕೂಡ ಹಾಗೆಯೇ ನಂಬಿ ಹೆದರಿ ನಡುಗುತ್ತವೆ. ಅಪ್ರಯೋಜಕವೇ ಕ್ರಿಯೆಗಳಿಲ್ಲದೆ ನಂಬಿಕೆಯು ವ್ಯರ್ಥವಾಗಿದೆ ಎಂಬುದಕ್ಕೆ ದೃಷ್ಟಾಂತ ಬೇಕೋ? ನಮ್ಮ ಪಿತೃವಾದ ಅಬ್ರಹಾಮನು ಇಸಾಕನೆಂಬ ತನ್ನ ಮಗನನ್ನು ಯಜ್ಞವೇದಿಯ ಮೇಲೆ ಅರ್ಪಿಸಿದಾಗ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದ ಹೊಂದಿದ್ದು ಕ್ರಿಯೆಗಳಿಂದಲ್ಲವೇ? ಅವನ ನಂಬಿಕೆಯು ಕ್ರಿಯೆಗಳೊಂದಿಗೆ ಪ್ರವರ್ತಿಸಿ ಆ ಕ್ರಿಯೆಗಳಿಂದಲೇ ಸಿದ್ಧಿಗೆ ಬಂತೆಂದು ಕಾಣುತ್ತದಲ್ಲ. ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಎಂಬ ಶಾಸ್ತ್ರದ ಮಾತು ಹೀಗೆ ನೆರವೇರಿತು. ಮತ್ತು ದೇವರ ಸ್ನೇಹಿತನೆಂಬ ಹೆಸರು ಆತನಿಗೆ ಉಂಟಾಯಿತು. ಮನುಷ್ಯನು ಕ್ರಿಯೆಗಳಿಂದ ನೀತಿವಂತನೆಂದು ನಿರ್ಣಯಿಸಲ್ಪಡುತ್ತಾನೆ ಹೊರತು ಬರೀ ನಂಬಿಕೆಯಿಂದಲ್ಲವೆಂದು ನೋಡುತ್ತೀರಿ. ಅದೇ ರೀತಿಯಾಗಿ ಸೂಳೆಯಾದ ರಹಾಬಳು ಗೂಢಚಾರರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಬೇರೆ ದಾರಿಯಿಂದ ಅವರನ್ನು ಕಳಿಸಿದ್ದರಲ್ಲಿ ಕಳಿಸಿದ್ದರಲ್ಲಿ ಕ್ರಿಯೆಗಳಿಂದಲೇ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದಳಲ್ಲವೇ? ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದೇ.
ನೋಡ್ರಿ, ಕರ್ತನಲ್ಲಿ ಪ್ರೀತಿಗಳ ನನ್ನ ದೇವರ ಮಕ್ಕಳ ಸಹೋದರ ಸಹೋದರಿ, ಸುಂದರವಾಗಿ ದೇವರ ವಾಕ್ಯ ನಮ್ಗೆ ತಿಳಿಸ್ತಾ ಇದೆ. ಯಾಕೋಬನ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕು ಇಪ್ಪತ್ತಾರನೇ ವಚನದವರೆಗೆ ನೀವು ಸುಂದರವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ನೋಡ್ರಿ, ಯಾವ ರೀತಿಯಿಂದ ನಾವು ನಂಬಿಕೆಯಿಂದ ನಾವು ನಡಿಬೇಕು, ನಂಬಿಕೆ ಹೆಂಗೆ ಇಟ್ಕೊಳ್ಬೇಕು, ನಂಬಿಕೆ ಮತ್ತು ಕ್ರಿಯೆಗಳು ಯಾವ ರೀತಿಯಿಂದ ಬರ್ತೈತೆ ಅಂಥೇಳಿ ನಾವು ನೋಡೋದಾದರೆ, ಕ್ರಿಸ್ತನ ಮೇಲೆ ದೇವರ ಮೇಲೆ ನಂಬಿಕೆ ಇಟ್ಟ ಮೇಲೆ ಆತ ನಮಗೆ ಆಜ್ಞೆಗಳನ್ನು ಕೊಟ್ಟಿದ್ದಾನೆ, ಅವುಗಳನ್ನು ನಾವು ಕೈಕೊಂಡು ನಡಿಲೇಬೇಕು. ಯಾಕಂತಂದರೆ ಅದು ಶರರ್ ಕಂಡೀಷನ್ ಅದು. ಯಾಕಂತಂದರೆ ಇವತ್ತು ಆತನ ಹೆಸರನ್ನು ಹೇಳಿಕೊಳ್ಳುವವರಿಗೆ ಹೆಚ್ಚಿನ ವರದಾನಗಳನ್ನು ಅಂತ ಹೇಳ್ತಾ ಇದ್ದಾನೆ. ಇವತ್ತು ಹೆಂಗೆ ನಮಗೆ ದೇವರೇನಂತಂದರೆ ಆತನ ತಲಾಂತಗಳನ್ನು ನಮಗೆ ದಯಪಾಲಿಸಿದ್ದಾನೆ. ಯಾಕಂತಂದರೆ ಇನ್ನೊಂದು ಕಡೆ ನಾವು ದೇವರ ವಾಕ್ಯದ ಕಡೆ ನೋಡ್ತಾ ಇದ್ದೀವಿ. ಅಲ್ಲಿ ನೋಡ್ರಿ, ಒಬ್ಬ ಮನುಷ್ಯನು ಒಂದು ಆತನು ತನ್ನ ಹೊಲವನ್ನು ತನ್ನ ಬದುಕನ್ನು ಮಾರಿಕೊಂಡು ಹೋಗಿ ಒಂದು ಹೊಲವನ್ನು ಕೊಂಡುಕೊಳ್ತಾನೆ, ಅದರಲ್ಲಿ ಒಂದು ನಿಧಿಯನ್ನು ಕಂಡುಕೊಂಡನ ಅಂತ ಹೇಳ್ತಾ ಇದ್ದೀವಿ. ಅದು ನಾವು ನೋಡ್ತಾ ಇದ್ದೀವಿ. ನೋಡ್ರಿ, ಯಾವುದು ಲೌಕಿಕವಾಗಿ ಅಲ್ಲ, ಆತ್ಮಿಕ ರೀತಿಯಿಂದ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಒಬ್ಬ ದೇವರ ರಾಜ್ಯ ಹುಡುಕುವವನಿಗೆ ಮುತ್ತುಗಳಿಗೆ ಹೋಲಿಕೆಯಾಗಿದೆ ಅಂತ ಹೇಳ್ತಾ ಇದ್ದಾನೆ.
ಮುತ್ತು ರತ್ನ ವಜ್ರ ವೈಡೂರ್ಯ ಇವತ್ತು ಹಂಗೆ ಸಿಕ್ಬಿಟ್ರೆ ಅವ್ರಿಗೆ ಬೆಲೆ ಇರ್ತಿದ್ದಿಲ್ಲ. ಔಟ್ರಕ್ಕೂ ಕೂಡ ದೇವರು ಸ್ವಲ್ಪ ಬೆಲೆ ಕೊಟ್ಟಿದ್ದಾನೆ. ಆದರೆ ಮುತ್ತುಗಳಿಗಿಂತ ಎಷ್ಟೋ ವಜ್ರಗಳಿಗಿಂತ ನೀವೇ ನನ್ನ ಐಶ್ವರ್ಯ ಅಂತ ದೇವರಂತಾನೆ. ಯಾಕಂದ್ರೆ ನೀವೇ ಮುತ್ತುಗಳು, ಎಲ್ಲ ನಿಮ್ಮ ಅಧೀನಕ್ಕಾಗಿ ಕೊಟ್ಟಿನಿ ನಾನು, ಅವಳು ನೀವು ಬಳಸ್ಕೊಳ್ರಿ. ಆದರೆ ಅವೇ ನಿಮ್ಮನ್ನು ದೇವರ ರಾಜ್ಯ ಕಡೆ ನಡೆಸೋದಿಲ್ಲ. ನೀವು ದೇವರಿಗಾಗಿ ಏನು ಮಾಡ್ತಾಯಿದ್ದೀರಿ? ತ್ಯಾಗ ಮಾಡಿದ್ರಿ. ನೀವು ನಡ್ರಿ, ನನ್ನಂತೆ ನಡ್ರಿ, ಸಹೋದರನ ಪ್ರೀತಿಸಿರಿ, ಹಾಂ, ಒಬ್ಬರಿಗೊಬ್ಬರು ಪರೋಪಕಾರ ಮಾಡಿರಿ, ಒಬ್ಬರಿಗೊಬ್ಬರು ನೀವು ಸಂತೈಸಿಕೊಳ್ಳ್ರಿ ಅಂತ ಹೇಳ್ತಾ ಇದ್ದಾನ. ಇವತ್ತು ನಮಗೆ ಈ ರೀತಿಯಿಂದ ಕಲಿಸ್ತಾ ಇದ್ದಾನೆ ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ. ಇದು ಆತ್ಮಿಕ ಮೌಲ್ಯಗಳಾಗಿದ್ದಾವೆ ದೇವರ ಮಾತುಗಳು. ಅದಕ್ಕೆ ಆ ಇಪ್ಪತ್ತಾರನೇ ವಚನದಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ ನೋಡ್ರಿ. ಅದಕ್ಕೋಸ್ಕರ ಆತ್ಮ ಇಲ್ಲ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆಯು ಸತ್ತದ್ದೇ. ಇಲ್ಲಿ ಯೇಸು ಕ್ರಿಸ್ತನ ಬಳಿಗೆ ಬಂದಾಗ ಆತನು ದೇಹ ಇಟ್ಕೊಂಡು ಬಂದಿದ್ದ, ಆತ್ಮಿಕವಾಗಿಲ್ಲ ಆತನು, ಎಲ್ಲ ಇತ್ತು. ಆದರೆ ದೇವರ ಬಳಿಗೆ ಬರಬೇಕಂದ್ರೆ ಆತನ ದೇವರು ಹೇಳಿದಂತೆ ಕ್ರಿಸ್ತನ ನಡೆದಂತೆ ನಾವು ನಡೆಯೋದಕ್ಕೆ ಪ್ರಯಾಸ ಪಡಬೇಕು. ಯಾಕಂದರೆ ದೇವರು ನಮ್ಗೆ ಕಲಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾನಂತ. ಒಂದೊಂದೇ ಒಂದೊಂದೇ ನಾವು ಮಾಡೋದಕ್ಕೆ ನಾವು ಮನಸ್ಸು ಮಾಡಬೇಕು. ನಮಗೆ ಅದಕ್ಕೋಸ್ಕರ ನಂಬಿಕೆ ಮಾತ್ರ ಸಾಲದು, ನಡೀತೇಬೇಕೆಂಬ ಬೋಧನೆ ನಮಗೆ ದೇವರ ವಾಕ್ಯ ತಿಳಿಸ್ತಾ ಇದೆ. ಯಾಕಂದರೆ ಕ್ರಿಸ್ತನ ಅದೇ ರೀತಿಯಿಂದ ನಡೆದೇನ. ನಾವು ಕಡೆ ಭಾಗದ ಕಡೆ ಹೋಗೋಣ. ಇನ್ನೊಂದು ಫಿಲಿಪ್ಪಿಯವರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನವನ್ನು ನಾವು ನೋಡಿ. ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಿಂದ ಹಿಡಿದು ಒಂಬತ್ತನೇ ವಚನದವರೆಗೆ ಅಲ್ಲಿ ಸಹ ಕ್ರೈಸ್ತರಲ್ಲಿ ತೋರತಕ್ಕ ಸದ್ಗುಣಗಳು ಅಂತಂತ ಹೇಳ್ತಾ ಇದ್ದಾನೆ. ಇಲ್ಲಿ ನಮ್ಮಲ್ಲಿ ಕ್ರಿಸ್ತನ ನಂಬಿದಂಥ ಮಕ್ಕಳಲ್ಲಿ ಇರಬೇಕಾಗಿರುವಂಥ ಮೌಲ್ಯಗಳು, ಗುಣಗಳು ಅಂತೇಳಿ ಕ್ರಿಸ್ತನ ಇಲ್ಲಿ ಹೇಳ್ತಾ ಇದ್ದಾನೆ. ಈಗ ಲೌಕಿಕವಾಗಿರುವಂಥದ್ದು ನಮ್ಮಲ್ಲಿ ಇರೋಂಥದ್ದನ್ನು ನಾವು ನೋಡ್ತಿರುವಾಗ ಹೆಂಗೈತೆ ಏನೈತೆ ಅಂತೇಳಿ ಅವಳು ಅಪೇಕ್ಷೆ ಪಡ್ತೀವಿ. ಆದರೆ ಕ್ರಿಸ್ತನ ಗುಣಗಳು ನಮ್ಮಲ್ಲಿರೋದಾದರೆ ಅದನ್ನು ಹೆಚ್ಚಿನದ್ದು ಅಂತಂತ ಹೇಳ್ತಾ ಇದ್ದಾನೆ. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ಸಿಕ್ಕತ್ತಣ್ಣ? ಹ್ಞೂ,
ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ.
ಹ್ಞೂ.
ನಿಮ್ಮ ಸೈರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ, ಕರ್ತನು ಹತ್ತಿರವಾಗಿದ್ದಾನೆ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚಿಸು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಕಡೆ ಮಾತೇನೆಂದರೆ ಸಹೋದರರೇ, ಯಾವುದು ಸತ್ಯವೂ ಮಾನ್ಯವೂ ನ್ಯಾಯವೂ ಶುದ್ಧವೂ ಪ್ರೀತಿ ಪ್ರೀತಿಕರವೂ ಮನೋಹರವೂ ಆಗಿದೆಯೋ, ಯಾವುದು ಸದ್ಗುಣವಾಗಿದೆಯೋ, ಯಾವುದು ಕೀರ್ತನೆಗೆ ಯೋಗ್ಯವೋ ಅವೆಲ್ಲವುಗಳನ್ನು ಲಕ್ಷ್ಯಕ್ಕೆ ತಂದುಕೊಳ್ಳಿರಿ. ನೀವು ಯಾವುದನ್ನು ನನ್ನಿಂದ ಕಲಿತುಕೊಂಡು ಹೊಂದಿದ್ದೀರೋ ಮತ್ತು ಯಾವುದನ್ನು ನನ್ನಲ್ಲಿ ಕೇಳಿ ಕೇಳಿ ಕಂಡಿರೋ ಅದನ್ನೇ ಮಾಡುತ್ತಾ ಬನ್ನಿರಿ. ಹೀಗೆ ಮಾಡಿದರೆ ಶಾಂತಿದಾಯಕನಾದ ದೇವರು ನಿಮ್ಮೊಂದಿಗಿರುವನು
ದೇವ್ರ ನಾಮಕ್ಕೆ ಸ್ತೋತ್ರ. ನೋಡ್ರಿ, ಸುಂದರವಾಗಿ ಇಲ್ಲಿ ಸಹ ಕ್ರಿಸ್ತನ ಯಾವ ರೀತಿಯಿಂದ ಆತನ ಮಕ್ಕಳು ನಾವು ನಡೆದುಕೊಳ್ಳಬೇಕೆಂಬುದರ ಮೂಲಕವಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಯಾಕಂತಂದರೆ ನಾವು ಓದುತ್ತೇವೆ ಅದರ ಬಗ್ಗೆ, ಮತ್ತೆ ದೇವರು ನಮ್ಮೊಟ್ಟಿಗೆ ತಿಳಿಸಿಲ್ಲ ಅಂತೇಳಿ ನಾವು ಕೇಳ್ಕೊಳ್ಳೋಣ. ಯಾಕಂದರೆ ಬರೇ ನಾವು ಓದೋದ್ರ ಮೂಲಕ ಅಲ್ಲ, ಅವುಗಳನ್ನು ಜ್ಞಾಪಕದಲ್ಲಿ ಇಟ್ಟುಕೊಳ್ಬೇಕು, ಆತನ ಮಾತುಗಳನ್ನು ಕೈಕೊಂಡು ನಡೀಬೇಕಂತ ಹೇಳ್ತದನ. ನನ್ನ ವಾಕ್ಯವು ನಿಮ್ಮ ಮಾರ್ಗಕ್ಕೆ ಬೆಳಕಾಗಿರಲಿ ಅಂತ ಹೇಳ್ತದನ. ಯಾಕಂತಂದರೆ ಇವತ್ತಿನ ದಿನದಲ್ಲಿ ದೇವರೆಲ್ಲ ನಮಗೆ ಇಟ್ಟಿದ್ದಾನೆ. ನಾವಿಷ್ಟೇ ಏನಂದರೆ ನಡಿಬೇಕು, ನಾವು ನಡೆದು ಆತನಿಂದ ನಾವೆಲ್ಲ ಹೊಂದಿಕೊಳ್ಬೇಕು. ಧರ್ಮೋಪದೇಶ ಕಾಂಡ ಕಡೆದಾಗ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ಹೇಳ್ತದನ, ನೀವು ನನ್ನ ಆಜ್ಞೆಗಳನ್ನು ವಿಧಿಗಳನ್ನು ಕೈಕೊಂಡು ನಡೆದಾದರೆ ನಿಮಗೆ ಈ ಶುಭ ಪ್ರಾಪ್ತವಾಗ್ತತೆ ಅಂತ ಹೇಳ್ತಾನೆ. ನಿಮಗೆ ಇರುವ ಕಡೆಯೆಲ್ಲ ಶುಭ, ನಿಮ್ಮ ಪುಟ್ಟಿಗಳಿಗೂ ನಿಮ್ಮ ಕೊಣವುಗಳಿಗೂ ನೀವು ಎಲ್ಲಿದ್ದರೂ ಸಹ ನಿಮಗೆ ಶುಭ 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 ಅಂತ ಹೇಳ್ತದೆ. ಇವತ್ತು ಆ ಒಂದು ಶುಭಗಳನ್ನು ಹೊಂದಿಕೊಳ್ಳುವ ಹಾಗೆ ಕರ್ತನಾದ ಕ್ರಿಸ್ತನು ದೇವರು ನಮಗೆ ಯಾವಾಗಲೂ ನಮ್ಮ ಸಂಗಡ ಇರಲಿ. ನಾವು ನಡೆಯೋದಕ್ಕೆ ನಾವು ಪ್ರಯತ್ನ ಪಡೋಣ. ಇಲ್ಲಿ ನಾವು ಕೇಳಿರೋಂಥ ಮಾತುಗಳು ನಾವು ಜ್ಞಾಪಕ ಮಾಡಿಕೊಳ್ಳೋದಾದರೆ, ನಾವು ಪ್ರೀತಿಸ್ತಾ ಇದ್ದೇವೆ, ನಾವು ನಡೀತಾ ಇದ್ದೇವೆ ಅಂಥೇಳಿ ನಾವು ಬರೇ ಹೇಳೋದಕ್ಕಿಂತ ಕ್ರಿಯೆಗಳ ಮೂಲಕ ನಾವು ಮುಂದೆ ಬರೋಣ. ಅದಕ್ಕೋಸ್ಕರವಾಗಿ ವಿಶೇಷವಾಗಿ ಈ ಒಂದು ಸ್ಪಿರಿಚುವಲ್ ಟಚ್ ಫೌಂಡೇಶನ್ ಪ್ರತಿ ಶನಿವಾರ ದಿನ ಪರಾರ್ಥ ಪ್ರಾರ್ಥನೆ, ಒಬ್ಬರಿಗೊಬ್ಬರು ಸಹೋದರರು ಸಹೋದರಿಯರು ಒಂದಾಗಿ ಸೇರಿ ಬಂದು ಯಾರ್ಯಾರು ಯಾರ್ಯಾರಿಗೆ ಏನನ್ನೋ ಸಮಸ್ಯೆ ಇರ್ತವೋ ನಾವು ಪ್ರಾರ್ಥಿಸೋಣ. ಕಾಯಿಲೆಗಿರ್ಬೋದು, ಕೆಲಸಕ್ಕಿರ್ಬೋದು, ವಿವಾಹ ಇರ್ಬೋದು, ಪ್ರತಿಯೊಬ್ಬೊಬ್ಬರಿಗೆ ಒಂದು ಅನುಕೂಲವಾಗಿ ನಾವೇ ಮಾಡಬೇಕು. ಇಲ್ಲಿ ನಾವು ಪ್ರಾರ್ಥನೆ ಮಾಡಿದ ತಕ್ಷಣ ನಮಗೆಲ್ಲ ಸಿಗ್ತೈತೆ ಅಂಬೋದಿಲ್ಲ, ನಾವು ಅದ್ರ ಜೊತೆಗೆ ನಾವು ಹುಡುಕೊಂಡು ಹೋಗಿ ಯಾರಿಗೆ ಸಹಾಯ ಬೇಕಾಗಿದೆ ಅಲ್ಲಿ ನೋಡಬೇಕು. ನಾವು ಯೇಸು ಕ್ರಿಸ್ತನು ತನ್ನ ಜೀವಿತ ಕಾಲದಲ್ಲಿ ಒಂದು ಉಪಮಾನ ಹೇಳಿದನು ನೋಡ್ರಿ, ನಿನ್ನ ನೆರೆಯನ್ನು ಹೋಗಿ ಕಂಡುಕೊಂಡ್ರೆ ಎಲ್ಲಿದ್ದಾನೆ ಅಂತಂದಾಗ ಆತನು ಎಲ್ಲ ವ್ಯಾಪಾರ ಮಾಡಿಕೊಂಡು ಬರುವಾಗ ನಾವು ಒಳ್ಳೆ ಸಮಾರ್ಯದನ್ನು ಸಾಮ್ಯ ಯೇಸು ಕ್ರಿಸ್ತನು ಹೇಳ್ತಾನೆ. ಅಲ್ಲಿ ಆತನ ವ್ಯಾಪಾರ ಮಾಡಿಕೊಂಡು ಬರುವಾಗ ಆತನಿಗೆ ಹೊತ್ತಾದಾಗ ಕಳ್ಳರು ಹಿಡ್ಕೊಂಡು ಆತನಿಗೆ ಅರ್ಜೀವ ಆಗಷ್ಟು ಹೊಡೆದು ಬಿಟ್ಟು ಹೋದರು. ಆ ಸಮಯದಲ್ಲಿ ಸಾವು ಬದುಕಿನಲ್ಲಿದ್ದಾನೆ, ಯಾರು ಹೆಲ್ಪ್ ಮಾಡೋರಿಲ್ಲ. ಆ ಟೈಮ್ನಲ್ಲಿ ನಾವು ನೋಡ್ತಾ ಇದ್ದೀವಿ ನೋಡ್ರಿ, ಅಲ್ಲಿ ಇಲ್ಲಿ ನಾವು ಯಾಜಕನ ಬರೋಂಥದ್ದು ನಾವು ನೋಡ್ತಾ ಇದ್ದೀವಿ. ದೇವ್ರ ವಾಕ್ಯ ಹೇಳತನೇ ಆ ಸಮಯ ಅಲ್ಲಿ ಹೋಗ್ತಾ ಇಲ್ಲ. ಯಾಕಂದರೆ ಬರೇ ಆತನು ತೋರಿಸ್ಕೊಳ್ಳೋದಕ್ಕೋಸ್ಕರ, ಏನಪ್ಪ ಹೋದ್ರೆ ಏನಾತೇನು, ಆತನು ಭಯಪಟ್ಟ ಅಲ್ಲಿ ಹೋದ. ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಮುಂದೆ ನಾವು ಲೇವಿಯನ್ನು ನೋಡ್ತಾ ಇದ್ದೀವಿ, ಅಲ್ಲಿ ಸಹ ಆತನು ಸಹಾಯ ಮಾಡಲಿಲ್ಲ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಸಮಾರ್ಯದವನು ನೋಡ್ತಾ ಇದ್ದಾನೆ, ಕರುಣಿಸ್ತಾ ಇದ್ದಾನೆ. ಅಯ್ಯೋ ಏನಪ್ಪ ಆ ಪರಿಸ್ಥಿತಿಯಲ್ಲಿ ನಾನಿದ್ರು ಕೂಡ ನನಗೆ ಕೂಡ ಹೊಡೆದಾಗ್ತಿದ್ರೇನೋ, ಈತನ ರಕ್ತ ಸುರಿತಾ ಇದೆ, ಈತನಿಗೆ ಹೋಗಿ ಏನಾರು ನನ್ನ ಕೈಲಾದಷ್ಟು ಸಹಾಯ ಮಾಡೋಣ ಅಂತೇಳಿ ತೆಗೆದುಕೊಂಡು ಹೋಗಿ ಆತನನ್ನು ಹಾಸ್ಪಿಟ್ಲಿಗೆ ಸೇರಿಸಿ ಆತನ ಆರೈಕೆ ಮಾಡಿದನು. ಮತ್ತೆ ಅವರಿಗೆ ಆರೈಕೆ ಮಾಡೋರಿಗೆ ಹೇಳಿದನು, ನಿಮಗೆ ಮತ್ತೆ ತಿರುಗಿ ಬಂದು ನಿಮಗೇನಾದರೂ ಅವಶ್ಯಕತೆ ಇದ್ದರೆ ಮತ್ತೆ ನಾನು ಆತನ ಖರ್ಚು ಕೊಡ್ತೇನೆ ಅಂತ ಹೇಳಿದನು. ನೋಡ್ರಿ, ಇದು ಇಲ್ಲಿ ಒಂದು ಒಳ್ಳೆಯ ಸಮಾರ್ಯದ ಬಗ್ಗೆ ನಾವು ಯೇಸು ಕ್ರಿಸ್ತನ ಉಪಮಾನ ಹೇಳ್ತೀವಿ. ಇಲ್ಲಿ ಯಾರು ದಯೆ ತೋರಿಸಿದಾರೆ ಎಂಬುದರ ಮೂಲಕ ನಾವು ಕಂಡುಕೊಳ್ಬೇಕು.
ಅಲ್ಲಿ ಇಬ್ಬರು ಮೂವರು ವ್ಯಕ್ತಿಗಳಲ್ಲಿ ಒಬ್ಬಾತನು ಒಳ್ಳೆ ಸಮಾರ್ಯದವನ ಬಗ್ಗೆ ಯೇಸು ಕ್ರಿಸ್ತನು ಅಲ್ಲಿ ತೋರಿಸಿದನು. ಯಾಕಂದರೆ ಇವತ್ತು ನಾವು ಸಹ ಮಾಡೋದಕ್ಕೋಸ್ಕರ ಒಳ್ಳೆ ಒಂದು ಸಹಾಯ ನಮ್ಮ ಕೈಲಾದಟ್ಟು ನಾವೇನಾದ್ರು ಒಬ್ಬರಿಗೊಬ್ಬರು ನಾವು ಹೆಲ್ಪ್ ಮಾಡ್ತಾ, ಲೌಕಿಕವಾಗಿ ಹಣಂದೇ ಅಂತಲ್ಲ, ಹಣ ಇಲ್ಲ, ಅನೇಕವಾದಂಥ ಹೆಲ್ಪ್ ಇರ್ಬೋದು. ಒಬ್ರಿಗೊಬ್ರು ನಾವು ಪ್ರಾರ್ಥಿಸೋರಾಗ್ಬೋದು, ಒಬ್ರಿಗೊಬ್ರು ಸಹಕಾರ ಆಗೋಣ. ಯಾಕಂತಂದರೆ ಯೇಸು ಕ್ರಿಸ್ತನ ಅದೇ ಹೇಳ್ತಾ ಇದ್ದಾನೆ, ನೀವು ನನ್ನ ಕೆಲಸಗಳನ್ನು ನೀವು ಮಾಡೋದಾದರೆ ತಕ್ಕ ಕ್ರಿಯೆಗಳಿಂದ ನಾನು ನಿಮ್ಮನ್ನು ನೋಡಿ ನಾನು ನಿಮಗೆ ಪ್ರತಿಫಲ ಕೊಡ್ತೀನಿ ಅಂತ ಹೇಳ್ತಾನೆ. ಇವತ್ತಿನ ವಾಕ್ಯ ಅದೇ. ಯಾಕಂತಂದರೆ ನಾವು ಕೇಳುವರಾಗದಂತೆ ಅದನ್ನು ಕೈಕೊಂಡು ನಡೆಯೋದಕ್ಕೆ ದೇವರಿಂದ ಮತ್ತೆ ನಾವು ಕೇಳ್ಕೊಳ್ಳೋಣ. ದೇವರು ನಿನ್ನ ಸಹಾಯ ನಮಗೆ ದಯಪಾಲಿಸು, ನಮಗೆ ನಿನ್ನ ಒಂದು ಸಹಾಯ ಕೊಡು, ನಾನು ನಿಮ್ಮನ್ನು ನಮ್ಮನ್ನು ನೀನು ನಡೆಸು ಅಂತೇಳಿ ನಾವು ಕೇಳ್ಕೊಳ್ಳೋಣ. ದೇವ್ರಿಗಾಗಿ ನಮ್ಮನ್ನು ಆತನಿಗೆ ಒಪ್ಪಿಸ್ಕೊಳ್ಳೋಣ. ಆತನ ತನ್ನ ಕೆಲಸ ಮಾಡಲಿಕ್ಕೆ ಸದಾ ಸಿದ್ಧನಾಗಿರ್ತಾನೆ. ನಾವು ಸಹ ಸ್ವಲ್ಪ ಟೈಮ್ ಹಾಕೊಂಡ್ರೆ, ಯಾಕಂದರೆ ನಮಗೆ ಭಾಳಷ್ಟು ಸಮಯ ಇರ್ತದೆ ಲೋಕದಲ್ಲಿ, ಬಿಜಿ ಬಿಜಿ ಇರ್ತೀವಿ. ಆದರೆ ದೇವ್ರ ಕೆಲಸ ಮಾಡೋದಕ್ಕೋಸ್ಕರ ನಾವೆಲ್ಲವನ್ನು ಬಿಟ್ಟು ಆತನ ಬಳಿಗೆ ಬರಬೇಕು. ಸ್ವಲ್ಪ ತನ ಆಗಲೂ ಬರಬೇಕು. ಬಂದಾಗ, ಓ ನನಗಾಗಿ ನೀನು ಪ್ರಾರ್ಥಿಸಿದೆ, ಇತರರಿಗಾಗಿ ನೀನು ಪ್ರೀತಿಸಿದೆ ಅಂತೇಳಿ ಪ್ರಾರ್ಥಿಸಿದೆ ಅಂತೇಳಿ ತಂದೆಯ ದೇವರು ತನ್ನ ರಾಜ್ಯದಲ್ಲಿ ತನ್ನ ನಮಗೆ ಬಹುಮಾನವನ್ನು ಸಿದ್ಧ ಮಾಡಿರ್ತಾನೆ. ಅದಕ್ಕೋಸ್ಕರವಾಗಿ, ಅದೇ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಈ ಒಂದು ಸಂಸ್ಥೆ ಸಿದ್ಧವಾಗೋದಕ್ಕೋಸ್ಕರ ಅಣ್ಣವರು ಏಳು ವರ್ಷದಿಂದ ಪ್ರಯತ್ನ ಪಟ್ಟು ಪ್ರಾರ್ಥನಾಪೂರ್ವಕವಾಗಿ ಇದು ಒಬ್ಬರಿಂದ ಒಬ್ಬರಿಗೆ ಇದು ಹೊರಟು ಹೋಗಬೇಕು. ಯಾಕಂದರೆ ನಮಗೆ ದೇವ್ರ ವಾಕ್ಯ ಗೊತ್ತು, ಅದನ್ನು ನಾವು ಕ್ರಿಯೆಗಳಿಂದ ನಾವು ಮಾಡಿ ತೋರಿಸೋಣ. ಅದಕ್ಕೋಸ್ಕರ ಅವ್ರು ಪ್ರಯಾಸ ಪಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಾವೆಲ್ಲರೂ ಕೈ ಜೋಡಿಸೋಣ, ಒಬ್ರಿಗೊಬ್ಬರು ಇದನ್ನು ನಾವು ಮುಂದೆ ಸೇರ್ ಮಾಡಲಿಕ್ಕೆ ನೋಡೋಣ. ಯಾರು ಯಾರ ಮೂಲಕವಾಗಿ ದೇವ್ರ ಕಾರ್ಯ ಮಾಡ್ಬೇಕಂತ ಇಷ್ಟಪಡ್ತಾನೋ ಗೊತ್ತಿಲ್ಲ, ಆದರೆ ಈ ಕೆಲಸದಲ್ಲಿ ನಾವೆಲ್ಲರೂ ಕೈ ಹಾಕಿ ಭಾಗವಹಿಸಿ ಇದನ್ನು ಮುಂದೆ ನಡೆಸ್ಕೊಂಡು ಹೋಗಲಿಕ್ಕೆ ದೇವರು ಸಹಾಯ ಮಾಡಲಿ. ದೇವರು ಕೊಟ್ಟಂಥ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.